ದೇವಿ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ನಮಸ್ತೆ ವೀಕ್ಷಕರೇ, ಇವತ್ತಿನ ಇಂದಿನ ವಿಡಿಯೋ ಕಾಕಿ ಮರಿ ಬೀಜ. ನೋಡಿ, ಅಂಜನ ಮಾಡುವ ವಿಧಾನವನ್ನ ನಾವು ಮಾಡಿದ್ದೀವಿ, ಸೊ ಅದ್ರ ಲಾಭ ಪಡೆದಿದ್ದೀವಿ. ಹಾಗಾಗಿ ನಿಮಗೂ ಸಹ ತಿಳಿದಿರಲಿ ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಕಾಕಿ ಮರಿ ಬೀಜ ಅಂದರೆ ಇದ್ರ ಮಾಡ್ತಕ್ಕಂಥ ವಿಧಾನನ ಎಳೆ ಎಳೆಯಾಗಿ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಒಂದು ಚಿಕ್ಕ ಪ್ರಯತ್ನ ಅಷ್ಟೇ. ನೋಡಿ, ಇದು ಕಾಕಿ ಮರಿ ಬೀಜವನ್ನ ತಂದು ಒಣಗಿಸಿ ಪುಡಿ ಮಾಡಿಕೊಂಡು ಕಪ್ಪು, ತುಂಬಾ ಫುಲ್ ಕಪ್ಪು, ಎಲ್ಲೂ ಒಂದು ಬಿಳಿ ಚುಕ್ಕಿ ಸಹ ಇರ್ತಾ ಇಲ್ಲದೆ ಇರ್ತಕ್ಕಂಥ ಕಪ್ಪು ಹಸುವಿನ ಬೆಣ್ಣೆಯನ್ನ ಶೇಖರಣೆ ಮಾಡಿಕೊಂಡು ಈ ಕಾಕಿ ಮರಿ ಬೀಜದ ಪುಡಿಯನ್ನ ಅದರಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಕಾಡಿಗೆ ಹಿಡಿಬೇಕು. ಕಾಡಿಗೆ ಹಿಡಿಯೋದಂದ್ರೆ ಅದರಲ್ಲಿ ಬತ್ತಿ ಮಾಡಿಬಿಟ್ಟು ಒಂದು ಲಿಂಬೆ ಹಣ್ಣಿನ ಮೇಲೆ ಇಲ್ಲ ತಟ್ಟೆಯಲ್ಲಿ ಒಂದು ಕಾಡಿಗೆಯನ್ನ ಹಿಡಿಬೇಕು. ಹಿಡಿದ್ಬಿಟ್ಟು ಅದನ್ನ ಶೇಖರಣೆ ಮಾಡಿಕೊಂಡು ಅದಕ್ಕೆ ಒಂದು ಪ್ರಾಣ ಪ್ರತಿಷ್ಠೆ ಮಂತ್ರನ ಕೊಟ್ಕೊಂಡು ಇದನ್ನ ಏಕಚಿತ್ತದಿಂದ ನೋಡೋದೇ ಆದ್ರೆ ಖಚಿತವಾಗ್ಲೂ ನಿಧಿ ನಿಕ್ಷೇಪಗಳು ಸಮೇತ ಭೂತ ಪ್ರೇತಗಳು ಸಮೇತ ಕಾಣ್ತವೆ. ಇದು ನನ್ನ ಅನುಭವ. ಸೊ ಹಾಗಾಗಿ ನಿಮಗೆ ಸಿಕ್ಕರೆ ಮಾಡ್ಕೊಳ್ಳಿ. ಇದಕ್ಕೆ ಹೆಚ್ಚಿನ ಮಾಹಿತಿಗೆ ಫೋನ್ ನಂಬರ್ ಕೊಟ್ಟಿರ್ತೀವಿ, ಫೋನ್ ಮಾಡಿ ಕೇಳ್ಕೊಳ್ಳಿ, ಪಡ್ಕೊಳ್ಳಿ. ನಿಮಗೆ ಅನುಕೂಲ ಆದರೆ ಸೊ ಸಿದ್ಧಿ ಮಾಡ್ಕೊಳ್ಳಿ. ಇದು ಸತ್ಯ. ಒಳ್ಳೆ ಮಾರ್ಗಕ್ಕೆ ಒಳ್ಳೆ ಕೆಲ್ಸಕ್ಕೆ ಬಳಸ್ಕೊಳ್ಳಿ. ಕೆಟ್ಟ ಕೆಲಸ ಕೆಟ್ಟ ಮಾರ್ಗಗಳಿಗೆ ಬಳಸ್ಕೊಂಡ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಹಾಗಂತ ಹೇಳ್ತಾ ನೋಡಿ, ಯಾವುದೋ ಒಂದು ಮನೆ ಮೇಲ್ ಬೆಳೆದಿತ್ತಿದ್ದು ಸೀಟಿನ ಮೇಲೆ. ಸೊ ಅಷ್ಟು ಮೇಲೆ ಹತ್ತಿ ಅದನ್ನ ವಿಡಿಯೋ ಮಾಡಿ ಸೊ ನಿಮಗೆ ತೋರಿಸಿದ್ದೀನಿ. ಇವೆಲ್ಲ ಒಂದು ಕಾಲದಲ್ಲಿ ನಾವು ಮಾಡಿಬಿಟ್ಟಿದ್ದೀವಿ. ಸೊ ಈಗ ಇನ್ನೂ ಯಾರೋ ಒಬ್ರು ಪಾಪ ಕಲಿತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸೊ ನಾವು ವಿಡಿಯೋ ಮಾಡಿಬಿಟ್ಟಿದ್ದೀವಿ. ಸೊ ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ, ಹತ್ತು ಜನಕ್ಕೆ ಒಳ್ಳೆ ಮಾಡೋ ಕೆಲಸನ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ಮುಂದಿನ ದಿನಗಳಲ್ಲಿ ತಗೊಂಡು ಬರ್ತೀನಿ. ಸೊ ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಿ. ಹಾಗೆ ಇದನ್ನ ಯಾರು ಕೂಡ ಯೂಟ್ಯೂಬಲ್ಲಿ ಇದುವರೆಗೆ ಯಾರು ಅಪ್ಲೋಡ್ ಮಾಡಿಲ್ಲ. ನಾನು ಯಾರ್ದು ಕಾಪಿ ಮಾಡಿ ಹೇಳಲ್ಲ, ನಂದು ಓನ್ ಅನುಭವ ಇದ್ರೆ ಮಾತ್ರ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಕ್ಕೆ ಹೋಗಲ್ಲ. ಸೊ ನಾನೆಲ್ಲಾನು ಅನುಭವ ಪಟ್ಟೆ ನಿಮಗೆ ವಿಚಾರವನ್ನ ತಿಳಿಸ್ತೀನಿ. ಸೊ ಇದೇ ನನ್ನ ಮೊಟ್ಟ ಮೊದಲನೇದಾಗಿ ಯೂಟ್ಯೂಬಲ್ಲಿ ಇದ್ರ ಬಗ್ಗೆ ವಿಚಾರನ ಕಳಿಸಿರೋದು. ಹಾಗೆ ತುಂಬಾ ಜನ ಯೂಟ್ಯೂಬಲ್ಲಿ ಬಿಟ್ಟಿದ್ದಾರೆ, ಯಜ್ಞದ ಕಣ್ಣುಗಳನ್ನ ಯೂಸ್ ಮಾಡಿ ಮಾಡ್ತಕ್ಕಂಥ ಅಂಜನ, ಹಾವಿನ ಕಣ್ಣುಗಳನ್ನ ಯೂಸ್ ಮಾಡಿ ಮಾಡ್ತಕ್ಕಂಥ ಅಂಜನ, ಕಾಗೆಯ ಗೂಡಲ್ಲಿ ಕಾಗೆಯ ಕಣ್ಣುಗಳನ್ನ ಯೂಸ್ ಮಾಡಿ ಮಾಡ್ತಕ್ಕಂಥ ಅಂಜನ, ಹೀಗೆ ಹತ್ತು ಹಲವಾರು ಅಂಜನಗಳು ಇದ್ದಾವೆ. ಆದ್ರೆ ನನಗೆ ತಿಳಿದಿರೋದು, ನಾನು ಮಾಡಿರೋದನ್ನ ಮಾತ್ರ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಎಲ್ರಿಗೂ ಒಳ್ಳೆ.